Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ಇನ್ನು ಮೇಕಪ್ ಮಾಡ್ಕೊಂಡಿದ್ದೀನಿ. ತಲೆಗೆಲ್ಲ ಏನೋ ಬಾಚಿಲ್ಲ, ಯಾಕಂದರೆ ಹೊರಗಡೆ ಹೋಗೋದೈತೆ, ಆಮೇಲೆ ಬಾಚ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಈಗ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲಾಗ್ತಾ ಬಂತು ಫ್ರೆಂಡ್ಸ್. ಟೊಮೊಟೊ ಮಾಡ್ತಾ ಇದ್ದೀನಿ, ಸಾರಿ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಬೆಳಗ್ಗೆ ತಾನೇ ಕೇಳ್ತು ಅಂತ ಅಂದ್ಬಿಟ್ಟು ರೆಸಿಪಿ ಶೇರ್ ಮಾಡ್ಕೊಳ್ಳೋದಂದ್ರೆ ಕರೆಂಟೇ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಂಗಿಲ್ಲ, ಅದು ಇದು ಪೇಸ್ಟ್ ಮಾಡೋಂಗಿಲ್ಲ, ಈ ಕತ್ಲೆ ಮನೇಲಿ ಏನು ಮಾಡೋದು ಅಂದ್ಬಿಟ್ಟು ರೆಸಿಪಿ ಮಾಡಬಿಟ್ಟೆ ಫ್ರೆಂಡ್ಸ್. ನಿಮ್ಗೆ ಇನ್ನೊಂದ್ಸಲ ಹೇಳ್ಕೊಡ್ತೀನಿ ಹೆಂಗೆ ಟೊಮೊಟೊ ಬಾತ್ ಮಾಡ್ತೀನಿ ನಾನು ಅಂತ ಅಂತ ಅಂದ್ಬಿಟ್ಟು. ಇನ್ನೂ ಬೇಯ್ತಾ ಐತೆ ಫ್ರೆಂಡ್ಸ್, ದಮ್ ಕಟ್ಟಿದ್ದೀನಿ, ಟಾರ್ಚ್ ಹಾಕೊಂಡು ಅಡುಗೆ ಮಾಡುವಂಥ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್. ಏ ಕೈ ಕಾಲು ಸಿಕ್ಬೇಡ ಕಣ, ಇವನು ಬೇಡ ಹಿಂದಿಂದೇನೆ ದೂರ್ಕೊಂಡು ಓಡಾಡ್ತವನೆ ಇವನು ಫ್ರೆಂಡ್ಸ್. ಇವನು ಇವನು ಇವನೇ ಹೋಗ್ಬಿಟ್ಟು ಅವಮಾನ ಆಗೋಯ್ತು ಅವನಿಗೆ. ಓಕೆ ಫ್ರೆಂಡ್ಸ್, ಇವತ್ತು ಗುರುವಾರ, ಇವತ್ತು ಸಹ ಪೂಜೆ ಐತೆ ನಂದು. ಮಳೆ ಬೇರೆನೂ ಬರಂಗೈತೆ, ಹೊರಗಡೆ ಹೋಗ್ಬಿಟ್ಟು ಬರ್ತೈತೆ ಫ್ರೆಂಡ್ಸ್. ಯಾಕಂದರೆ ಈ ನನ್ನ ಭಯಂಕರವಾದ ಮಹಿಷಾಸುರ ಅವ್ರ ತಂಗಿಯ ರೂಪನ ಒಂದು ಸ್ವಲ್ಪ ಸುಂದರವಾಗಿ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಬ್ಯೂಟಿ ಕೇರ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಹತ್ರ ಏನಿಲ್ವೋ ಅದೇ ಕೇರೇ ಮಾಡಬೇಕು, ಅದಕ್ಕೆ ಪಾರ್ಲರ್ಗೆ ಹೋಗ್ಬಿಟ್ಟು ಬರ್ಬೇಕು ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಐಬ್ರೋ ಒಂದು ಮಾಡಿಸ್ಕೊಬರೋದಷ್ಟೇ. ಅದಕ್ಕೆ ಹೋಗ್ಬೇಕಂದ್ರೆ ಶಿವಾಗೆ ಬಿಸಿ ಬಿಸಿ ಟೊಮೊಟೊ ಬಾತ್ ಮಾಡಿಕೊಟ್ಬಿಟ್ಟು ನೈಸ್ ಮಾಡಿಬಿಟ್ಟು ದುಡ್ಡು ಇಸ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಕಾಲ್ ಕಾಲ್ಗೆ ಸಿಕ್ಕಿದ್ದಕ್ಕೆ ಬೈದಿದ್ದಷ್ಟೇ, ಬಾ ಚೊಟ್ಟು ಒಳಗಡೆ ಹೋಗ್ಲಿ.
ನನ್ಗೆ ಒಂದ್ಸಲ ಅವಮಾನ ಆದ್ರೆ ಆ ಜಾಗಕ್ಕೆ ನಾನು ಕಾಲಿಡಲ್ಲ ಅಷ್ಟೇ.
ಬಾರೋ,
ಫೋರ್ಸ್ ಮಾಡಿ ಕರಿತಿದೀಯಾ ಅಂತ ಬರ್ತಿದೀನಿ ಅಷ್ಟೇ.
ಕರೆಂಟ್ ಇಲ್ಲ, ಕತ್ಲೆಯಲ್ಲಿ ಮುಳುಗೋಗಿದೀಯಾ.
ನನ್ ಕಲರ್ ಬಗ್ಗೆ ಮಾತಾಡ್ತೀಯಾ? ಹಂಗಾದ್ರೆ ನಾನು ಹೋಗ್ತೀನಿ.
ಓಕೆ ಬಾರೋ ಬಾರೋ,
ಕಪ್ಪಗುಟ್ಟಿರೋದು ನನ್ ತಪ್ಪಾ? ಕಪ್ಪಗುಟ್ಟಬಾರ್ದಾ?
ಎಲ್ಲೋಗ್ತೀಯ? ಬಂದೇ ಬರ್ತೀಯ.
ಓ ಭ್ರಮೆ, ನಾನ್ ಬರಲ್ಲ, ಇಲ್ಲೇ ಕೂತಿರ್ತೀನಿ.
ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಚೋಟು ಬಂದಾಗಿಂದ ಟಾಮನ್ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂತ. ಏನಿಲ್ಲ ಫ್ರೆಂಡ್ಸ್, ಅವ್ನು ಮಾಮೂಲಿನೇ. ಇನ್ನೂ ಚೋಟು ಬಂದಾಗಿಂದ ಅವ್ನು ಜಾಸ್ತಿ ಖುಷಿಯಾಗವನೆ, ಟಾಮು ಆಟ ಆಡೋಕ್ಕೊಬ್ಬ ಸಿಕ್ತಾ ಅಂತ ಅಂತ ಅಂದ್ಬಿಟ್ಟು. ಯಾಕೆ ಇವನಿಗೇನೆ ಜಾಸ್ತಿ ತಿನ್ನಕ್ಕೆ ಕೊಡ್ತೀನಿ ಅಂದರೆ, ಇವನೊಂಥರ ಒಂಥರ ಏನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಆ ಥರ ಜಾಸ್ತಿ ತಿನ್ನೋದ್ರಲ್ಲಿ. ಟಾಮುನು ಈ ಮರಿಯಿಂದ ಸಾಕಿದೀವಲ್ಲ, ಅವನು ಹಾಕಿ ಮುಂದೆ ಇಟ್ಟರೆ ತಿಂತಾ ಇದ್ದಿದ್ದು, ಅಷ್ಟು ಮೈ ಭಾರದಿಂದ ಬೆಳೆಸಿದ್ದು ಅವನ್ನ. ಇವನೊಂಥರ ಎಷ್ಟೇ ತಿಂದರೂ ಆ ಅಂತ ಇರ್ತಾನೆ, ಹೊಟ್ಟೆನೇ ತುಂಬದೇ ಇರೋ ಥರ. ಅದಕ್ಕೊಂದು ಸ್ವಲ್ಪ ಇವನಿಗೆ ಜಾಸ್ತಿ ಕೊಡೋದು. ಟಾಮುಗೆ ಗೊತ್ತಲ್ಲ ಫ್ರೆಂಡ್ಸ್, ಅವನು ಒಂದು ಸಲ ಒಂದು ಚಿಕ್ಕ ಮಕ್ಕಳು ಏನು ತಿಂತಾರೆ ಊಟ ಅಷ್ಟೇ ತಿನ್ನೋದು ಅವನು, ಹಾಕ್ಬಿಟ್ರೆ ಮುಗೀತು, ಅವನಿನ್ನ ಎಕ್ಸ್ಟ್ರಾ ಇಟ್ರು ತಿನ್ನಲ್ಲ ಆ ಥರ. ಇವನು ಬೇರೆ ಅಲ್ಲ ಸ್ವಲ್ಪ, ಅದಕ್ಕೆ ಮರಿಗಳಲ್ಲಿ ಎಲ್ಲ ಹಿಂಗೇನೆ ಅಂದ್ಬಿಟ್ಟು ನಾನು ಅವನಿಗೆ ಸ್ವಲ್ಪ ಜಾಸ್ತಿ ಊಟ ಎಲ್ಲ ಕೊಡ್ತಾ ಇರ್ತೀನಿ. ಇಷ್ಟೇ ಫ್ರೆಂಡ್ಸ್ ರೀಸನ್ನು. ಟಾಮು ಅವನು ನನ್ನ ದೊಡ್ಡ ಮಗ, ಅವನ್ನ ಇದು ಮಾಡೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಕತ್ತಲೆ ಮನೆಯಲ್ಲಿ ಟೊಮೊಟೊ ಬಾತ್ ಇದೆ ನಮ್ಮ ದಮ್ ಕಟ್ಟುವ ಒಂದು ವಿಧಾನ ಫಸ್ಟು ಫ್ರೆಂಡ್ಸ್. ಹೆಂಗಾಗೈತೋ ಏನೋ, ಇನ್ನು ಬೇಯ್ತಾ ಐತೆ, ಇನ್ನು ಬೇಯಬೇಕು, ವೈಟ್ ವೈಟ್ ಕಾಣಿಸ್ತೈತೆ ಫ್ರೆಂಡ್ಸ್. ಬಿಸಿ ಬಿಸಿ ಟೊಮೊಟೊ ಬಾತ್ ರೆಡಿ ಆಗೈತೆ. ನಾಟಿ ಟೊಮೊಟೊ ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ರೆ ಟೇಸ್ಟೇ ಬೇರೆ. ಅದು ಸ್ವಲ್ಪ ಟೊಮೊಟೊ ಕಮ್ಮಿನೇ ಹಾಕಿದ್ದೀನಿ, ಎತ್ಕೊಳಕ್ಕೆ ಮೈ ಭಾರ ಆಗ್ಬಿಟ್ಟು ಕಮ್ಮಿ ಹಾಕಿದ್ದೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್,
ಆಯ್ತಾ ಅಮ್ಲು, ಎಲ್ಲೋಗಿದ್ದೆ ಆಗ್ಲಿಂದ?
ಆಟ ಆಡೋಕೆ.
ಮನೆ ಬೇಡ ಏನು ಬೇಡ, ಸುತ್ತೋದೊಂದು ಇದು ಬಿಟ್ರೆ.
ಹೌದು,
ಊಟ ತಿನ್ಬಿಟ್ಟು ಹೋದವನು ಬೆಳಗ್ಗೆ ಈಗ ಬಂದವನೇ.
ಬಂದಿದ್ದೆ ತಪ್ಪಾಯ್ತು.
ತಲೆ ಎತ್ತು ಮೇಲೆ, ತಲೆ ಬಗ್ಸವನಂದ್ರೆ ಏನೋ ದೊಡ್ಡ ತಪ್ಪು ಮಾಡವನೆ.
ಈ ಮನೇಲಿ ಹುಟ್ಟಿದ್ದೆ ನಾನು ಮಾಡಿದ ದೊಡ್ಡ ತಪ್ಪು.
ತಲೆ ಎತ್ತು ಟಾಮು. ಹಲೋ ಮಳ್ಳ,
ಇನ್ನು ಎಂತೆಂತ ಮಾತಲ್ಲಿ ಬೈತೀಯೋ?
ಬೈಬಾರ್ದು ಫ್ರೆಂಡ್, ಜೋರಾಗಿ ಮಾತಾಡ್ಬಾರ್ದು ಇವನ ಹತ್ರ.
ಹೌದು,
ಸರಿ ನಡಿ ನಡಿ ಮಲ್ಕೋ.
ಹಿಂಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು.
ತಮ್ಮ ಆಸನವನ್ನು ಸ್ವೀಕರಿಸಿ.
ಓಹೋ, ಇಷ್ಟೊಂದೆಲ್ಲ ಜಾಸ್ತಿ ಮರ್ಯಾದೆ ಬೇಡ, ಸ್ವಲ್ಪ ಮರ್ಯಾದೆ ಕೊಟ್ರೆ ಸಾಕು.
ಬಿಸಿ ಬಿಸಿ ಬಾತ್ ಬಾತ್ ಟೊಮೊಟೊ ಬಾತ್. ನಮ್ಮದು ಕಲರ್ ಗೆಲ್ಲರ್ ಇರಲ್ಲ ಫ್ರೆಂಡ್ಸ್.
ಏ ಅಲ್ಲೇ ಬಿಸತಿ ನಂಗೆ ಗೊತ್ತಾಯ್ತು.
ಹೆಂಗೆ ಗೊತ್ತಾಯ್ತು?
ಟೊಮೆಟೊ ಮನೆ ಗಡ್ಡೆ ಬಗ್ಗೆ ನೋಡ್ತಾ ಇದೆ.
ಆಹಾ, ಈ ಬುದ್ಧಿ ಬೇರೆ ಕಲ್ತಿದ್ಯಾ? ದಂಡುಪಾಳ್ಯದ ಗ್ಯಾಂಗ್ ಲೀಡ್ರ್ ಅನ್ಕೋ ನೀನು.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಅಪ್ಪಿ ಕತ್ಲೆ ಮನೇಲಿ ಹೆಂಗೆ ಮಾಡ್ದೋ ಗೊತ್ತಿಲ್ಲ, ಟೇಸ್ಟ್ ಗಿಸ್ಟ್ ಕಮ್ಮಿ ಆದರೆ ಕತ್ಲೆ ಮೇಲೆ ಕರೆಂಟ್ ಮೇಲೆ ಹಾಕಿದ್ದೀನಿ ಈಗಲೇ.
ಯಾಕೆ?
ಕರೆಂಟೇ ಇಲ್ಲಪ್ಪಿ, ಈಗ ತಾನೇ ಬಂತು ನೀನು ಬಂದಾಗ. ಹನ್ನೊಂದು ಗಂಟೆಲಿ ಹೋಗಿದ್ದೇನೋ.
ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ,
ವಾ, ಸಮಾಧಾನ ಆಯಿತು. ಇದೇ ಖುಷಿಗೆ ಏನೂ ಇಲ್ವಾ ಖರ್ಚು ಗಿರ್ಚಿಗೆ?
ಏನಿಲ್ಲ, ಭಾನುವಾರ ಮಟನ್.
ಅಯ್ಯೋ, ನನ್ನ ಗಂಡನ ಹತ್ರ ಮಾತಾಡ್ತೀನಲ್ಲ, ನಂದೇ ತಪ್ಪು ಫ್ರೆಂಡ್ಸ್. ಅಲ್ಲಪ್ಪಿ, ನಾನು ಸುಂದರವಾಗಿ ಕಾಣಿಸ್ಬೇಕು ಅಂತ ನಿನಗೆ ಆಸೆ ಇಲ್ವೇನೋ?
ಹ್ಞೂ,
ಐತೆ ತಾನೇ? ಅದಕ್ಕೆ ಖರ್ಚು ಬೇಕು, ಖರ್ಚಿಗೆ ದುಡ್ಡು ಬೇಕು ಸುಂದರವಾಗಿ ಕಾಣಿಸ್ಬೇಕು ಅಂದರೆ. ನಾನು ಪಾರ್ಲರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊಪ್ಪು ಹಾಕ್ತಾರೆ, ಬೆಳಗಾಯ್ತು.
ಗಂಡಂದ್ರೆ ಜೀವ ಗಡಗಡ ನಡುಗೋ ಟೈಮ್ ಫ್ರೆಂಡ್ಸ್. ನಾವು ಪಾರ್ಲರ್ಗೆ ಹೋಗ್ತೀವಿ ಅಂದರೆ, ಆದರೆ ನಾನು ಖರ್ಚು ಮಾಡೋದೇ ನೂರು ರೂಪಾಯಿ ಫ್ರೆಂಡ್ಸ್. ಏನಪ್ಪಿ,
ಸೊಪ್ಪು ಹಾಕ್ತಾರೆ, ಬೆಳಗಾಯ್ತು ಬಾ.
ಬೆಳ್ಳಗಾಗಕ್ಕಲ್ಲ, ಓನ್ಲಿ ಐಬ್ರೋ ಅಷ್ಟೇ ಫ್ರೆಂಡ್ಸ್. ನಂದು ಐಬ್ರೋ ಜಾಸ್ತಿ ಬೆಳ್ದೈತೆ, ಅಬ್ಸರ್ವ್ ಮಾಡಿ. ಅದು ಪಾರ್ಲರ್ ಅವಕ್ಕ ಹೇಳ್ತು, ಶೇಪ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಬೇರೆ ಪಾರ್ಲರ್ ಐಬ್ರೋ ಮಾಡಿಸಿ, ಅದಕ್ಕೆ ಜಾಸ್ತಿ ಬೆಳಿ ಬೆಳೆಯೋ ತನಕ ಆಮೇಲೆ ಬಾ, ಆಮೇಲೆ ನೀಟಾಗಿ ಶೇಪ್ ಮಾಡ್ಕೊಡ್ತೀನಿ ಅಂತಂದರು. ಅದಕ್ಕೆ ಇಷ್ಟು ತಡ್ಕೊಂಡು ಇಷ್ಟು ತನಕ ಇದ್ದಿದ್ದು ದೀಪಾವಳಿಗೆ ಸಹ ಐಬ್ರೋ ಮಾಡಿಸಿಲ್ಲ. ದುಡ್ಡು ಕೊಡ್ತೀಯಾ?
ಹ್ಞೂ.
ಓಕೆ ಫ್ರೆಂಡ್ಸ್, ನಾನು ತಿನ್ಬಿಟ್ಟು ರೆಡಿ ಆಗ್ತೀನಿ, ಪಾರ್ಲರ್ಗೆ ಹೋಗ್ಬಿಡೋಣ. ಓಕೆ ಫ್ರೆಂಡ್ಸ್, ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Like ಮಾಡೋದು ಮರಿತಾ ಇದ್ದೀರಾ, ಐಪ್ ಕೊಡೋದು ಮರಿತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಅವೆರಡು ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ರೆಡಿಯಾಗಿದ್ದೀನಿ. ಮಳೆ ಬರೋ ಥರ ಐತೆ, ಹಿಂಗೋಗಿ ಹಿಂಗೆ ಬರೋಕ್ಕಾಗಲ್ಲ. ಮಳೆ ಸ್ಟಾರ್ಟ್ ಆಯಿತು.
ಖತಮ್.
ಮುಖ ನೋಡಿದ್ರೆ ಇಷ್ಟು ಭಯಂಕರವಾಗೈತೆ. ನೆನ್ಕೊಂಡಾದ್ರೂ ಹೋಗ್ತೀನಿ ಫ್ರೆಂಡ್ಸ್, ನಾನು ಬ್ಯೂಟಿಫುಲ್ಲಾಗಿ ಕಾಣಿಸ್ಲೇಬೇಕು. ಗಂಡಪ್ಪ, ಯಾಕೆ ಕರೆಂಟ್ ಹೋಗ್ತೈತೆ ಬರ್ತೈತೆ ಅಂತ ನೋಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕೆ ಬಿ ಅವರು ಮರ ಕತ್ತರಿಸ್ತವ್ರೆ, ಅದಕ್ಕೆ ನಾವು ತೆಗಿತವ್ರೆ ಹಾಕ್ತವ್ರೆ ಕರೆಂಟು. ಏ ಟಾಮು ಚೋಟು
ಛೋಟು ಬಾರೋ, ಈ ಏರಿಯಾ ಹೆಂಗೈತೆ ಅಂತ ತೋರಿಸ್ತೀನಿ.
ಹೇಳೋದು ಮಾತು ಕೇಳಲ್ಲ ಫ್ರೆಂಡ್ಸ್. ಟಾಮು ಕರ್ಕೊಂಡು ಹೋಗ್ತಾನೆ ಮನೆ ಮನೆ ಹತ್ರ.
ಬಾರೋ, ಮನೆಗೆ ಹೋಗೋಣ.
ಏ ಟಾಮು, ಕರ್ಕೊಂಡು ಹೋಗವ ನಮ್ಮ ಮನೆ ಹತ್ರ.
ಛೋಟು, ನೋಡಿದ್ ಸಾಕು, ಬಾ ಮನೆಗೆ ಹೋಗೋಣ, ಮಿಕ್ಕಿರೋದೆಲ್ಲ ನಾಳೆ ನೋಡೋಣ.
ಟಾಮು ಮನೆ ಹತ್ರ ಕರ್ಕೊಂಡು ಹೋಗವನ್ನ, ಗಾಡಿಗೆ ಸಿಕ್ಬಿಡ್ತಾನೆ.
ನಾನು ಯಾವ ಗಾಡಿಗೂ ಸಿಕ್ಕಲ್ಲ, ನಾನಿವಾಗ ಚಿಕ್ಕವನಲ್ಲ ದೊಡ್ಡವನಾಗಿದ್ದೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲೇ ಕಿತ್ತಾಡ್ಕೊಂಡಿರ್ರಿ.
ನೀನ್ ಹೇಳ್ದೆ ಅಲ್ವಾ, ಈಗ ಸ್ಟಾರ್ಟ್ ಮಾಡ್ತೀನಿ.
ಏನೇ ಮಾಡಿದ್ರು ಇವನ್ನ ತಪ್ಪಿಸ್ಬಿಟ್ಟು ಹೋಗಕ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಪಾರ್ಲರ್ ತನಕ ಬರ್ತಾನೆ ಅವನು. ನಾನು ಹೋಗ ಒಳಗಡೆ ಹೋಗ್ಬಿಡ್ತೀನಿ. ಮಳೆ ಸ್ಟಾರ್ಟ್ ಆದ್ರೆ ಮತ್ತೆ ವಾಪಸ್ ಬರ್ತಾನೆ ನೋಡೋಣ. ಮಳೆ ಬರೋ ಥರ ಐತೆ, ಮಳೆಗಾಲನೂ ಅಲ್ಲ ಫ್ರೆಂಡ್ಸ್. ಆದ್ರೆ ಸದ್ಯ ಚೋಟನ್ ಬಿಟ್ಬಿಟ್ಟು ಬಂದವನೇ, ಅವನು ಕರ್ಕೊ ಬಂದಿಲ್ಲ. ನೋಡಿ ಮಳೆ ಬರೋ ಥರ ಐತೆ.
ಹೆದರ್ಕೋಬೇಡ, ನಾನ್ ನಿನ್ ಜೊತೆ ಬರ್ತೀನಿ.
ಏನು ಇಲ್ಲೂ ಮೇಲೆ ಬರ್ತೀಯಾ?
ಬರ್ತೀನಿ.
ಹೋಗು ಟಾಮು, ಸಾಕು.
ನಿನ್ಗೆ ಸೆಕ್ಯೂರಿಟಿಗೆ ಅಂತ ಬಂದಿರೋದು, ನಾನು ಇಲ್ಲೇ ಇರ್ತೀನಿ.
ನಾನು ಲೇಟ್ ಆಗ್ತೈತೆ ಬರೋದು, ಈಗಲೇ ಹೇಳ್ತಿದ್ದೀನಿ.
ಪರವಾಗಿಲ್ಲ, ನಾನು ಇಲ್ಲೇ ವೆಯ್ಟ್ ಮಾಡ್ತಿರ್ತೀನಿ, ನೀನು ಹೋಗ್ಬಿಟ್ ಬಾ.
ಎಷ್ಟು ಹೇಳಿದ್ರು ಬ ಕೇಳಲ್ಲ ಫ್ರೆಂಡ್ಸ್, ಬಂದೇ ಬಿಟ್ಟವನೇ ಇಷ್ಟು ದೂರ. ಓಕೆ ಫ್ರೆಂಡ್ಸ್, ಈಗ ಇವಂದೊಂದು ಟೆನ್ಷನ್ ನನಗೆ, ಬೇಗ ಬೇಗ ಬರಬೇಕು. <laughs> ಮೆಟ್ಲತ್ಕೊಂಡು ಬರ್ತಾವನೆ. ಟಾಮು ಹೊಡಿತಾರ ಅವರು.
ಹೊಡಿತಾರ? ಹಂಗಾದ್ರೆ ಇಲ್ಲೇ ಕುತ್ಕೊಂಡಿರ್ತೀನಿ.
ಇಲ್ಲೇ ಕುತ್ಕೊಂಡಿರು, ಬರೋ ಗಂಟ ಬರಬಾರ್ದು ಒಳಗಡೆ, ಹೊಡಿತಾರ ಅವರು.
ಆಯ್ತು ಮಹಾತಾಯಿ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ನೀನು ಹೋಗ್ಬಿಟ್ ಬಾ.
ಇಲ್ಲೇ ಇರು ಟಾಮು,
ಇರ್ತೀನಿ, ನೀನು ಹೋಗು.
ಬಂದ್ರೆ ಹೊಡಿತಾರ ಅವ್ರು, ಈಗಲೇ ಹೇಳ್ತಿದ್ದೀನಿ. ಬರ್ಬೇಡ ಕಣ.
ಪಾರ್ಲರ್ ಒಳಗಡೆ ಹೆಂಗಿರುತ್ತೆ ಅಂತ ನೋಡ್ಬೇಕು ಅಂತ ಆಸೆ ಆಗ್ತಿದೆ, ಪ್ಲೀಸ್ ನಾನು ಬರ್ತೀನಿ.
ಅವ್ನು ಹೋಗೋ ತರ ಕಾಣಿಸ್ತಿಲ್ಲ ಫ್ರೆಂಡ್ಸ್. ಬಿಟ್ರೆ ಬಂದು ಐಬ್ರೋನು ಫೇಶಿಯಲ್ ಎಲ್ಲ ಮಾಡಿಸ್ಕೊಳ್ತಾನೆ.
ಓ, ಇದೇನಾ ಪಾರ್ಲರ್ ಅಂದ್ರೆ? ಚೆನ್ನಾಗಿದೆ.
ಅಯ್ಯೋ ಒಳ್ಳೆ ಕತೆ. ಹೋಗು, ಬಂದೆ ತಾನೆ ಇಲ್ಲಿವರೆಗೂ, ಹೋಗು ಸಾಕು. ಆಚೆನೆ ಇದ್ದಂಗ ಅವನೇ ಟಾಮುಗನು.
Two thousand years later.
ಎಷ್ಟೊತ್ತಾಯ್ತು ಇನ್ನೂ ಬಂದಿಲ್ವಲ್ಲ? ಓ, ಬಂದ?
ಇಲ್ಲೇ ಇದ್ದೀಯಾ ನೀನು? ತೀಟೆ ಸುಬ್ಬ,
ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಮುಖಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊತಿದ್ಯಾ ಅನ್ಕೊಂಡೆ.
ಐಬ್ರೋ ಮಾಡಿಸ್ಕೊಳ್ತೀಯಾ?
ಬೇಡಪ್ಪ ಬೇಡ,
ಹಾ, ಮಾಡಿಸ್ಕೊಳಂಗಿದ್ರೆ ಬಾ,
ನಾನು ಈಗಲೇ ಚೆನ್ನಾಗಿ ಕಾಣ್ತಿದ್ದೀನಿ, ಅದೆಲ್ಲ ಬೇಡ.
ನಡಿ ನಡಿ ಮನೆಗೆ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಮನುಷ್ಯ ಆಗವನೆ ಅಂತ ಬಂದು ಪಾರ್ಲರ್ ಹತ್ರ ಓಡಾಡ್ತಾವನೆ. ಅವರು ಯಾರೋ ಇದ್ದಾರೆ ಆಚೆ, ನಿಮ್ ಕಡೆಯವ್ರು ಯಾರೋ ಬಂದವ್ರ ಅಂತ ಅಂದೆ ಅಂತ ಕೇಳಿದ್ರು. ನಮ್ ಟಾಮು ಅಂತಂದ್ರೆ ನಗಿತವ್ರವ್ರು. ಫ್ರೆಂಡ್ಸ್, ಈಗ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಷ್ಟಣ್ಣ ಇದು?
ಇಷ್ಟು ದೂರ ಬಂದಿದ್ದೀನಿ, ನನಗೂ ಆಟ ಸಾಮಾನು ಏನಾದ್ರೂ ಕೊಡ್ಸು ಪ್ಲೀಸ್.
ಆ, ಏನಿಲ್ಲ ನನ್ ಕಡೆನೆ ಓಡ್ ಬರ್ತಾವ್ರೆ ಹಳೆ ಸೇಡ.
ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ.
ಇಂಥ ಟೈಮಲ್ಲಿ ಟಾಮನ್ ಕಾಪಾಡ್ಬೇಕಾ, ನನ್ನ ನಾನು ಕಾಪಾಡ್ಕೋಬೇಕಾ ಫ್ರೆಂಡ್ಸ್? ಇಂಥ ಸಿಚುವೇಶನ್ ಸಿಕ್ಕಾಕ್ಸ್ತಾನೆ ನನ್ನ, ಓಡೋಗ್ಬಿಟ್ಟ. ಇನ್ನೊಂದ್ಸಲ ಬಾ ಮಗನೇ, ನಿನ್ಗೈತೆ ಪಾರ್ಲರ್ ಒಳಗೆ ಕರ್ಕೊಂಡೋಗಿ ಫೇಶಿಯಲ್ ಅದು ಇದು ಎಲ್ಲ ಮಾಡಿ ಬೆಳ್ಳಗೆ ಮಾಡ್ಬಿಡ್ತೀನಿ. <laughs> ಚೈನೀಸ್ ಥರ ಕಾಣಿಸ್ತಿದ್ದೀನಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಬೆಳಕಾಗ ನಿದ್ದೆ ಮಾಡಿದ್ರೆ ಆಮೇಲೆ ಬೆಳಕಾದ್ಮೇಲೆ ಸರಿ ಹೋಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಕರೆಕ್ಟಾಗಿ ಮೂರು ಗಂಟೆ. ಇವತ್ತು ಇದು ಗುರುವಾರ ಫ್ರೆಂಡ್ಸ್, ಪೂಜೆ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಫೈನಲಿ ನೈಲ್ ಪಾಲಿಶ್ ರಿಮೂವರು ಮತ್ತು ಈ ಸ್ಟಿಕ್ಕರ್ ಇರಲಿಲ್ಲ ಫ್ರೆಂಡ್ಸ್ ನನಗೆ ಹಬ್ಬಗಳಲ್ಲಿ ಇಟ್ಕೊಳ್ಳೋಕ್ಕೆ. ನನಗೆ ರೌಂಡ್ ಸ್ಟಿಕ್ಕರೇ ಮ್ಯಾಚ್ ಆಗೋದು ಇಲ್ಲಿ ಈ ಥರದ್ದು, ಅದಕ್ಕೆ ಇದೇ ತಗೊಂಡೆ. ನೈಲ್ ಪಾಲಿಶ್ ರಿಮೂವರು ಇದೇ ಫಸ್ಟ್ ಟೈಮ್ ತಗೊಂಡಿರೋದಲ್ಲ ಫ್ರೆಂಡ್ಸ್ ನಾನು. ಟ್ರೈ ಮಾಡೋಣ ಫ್ರೆಂಡ್ಸ್, ಹೆಂಗೆ ವರ್ಕ್ ಆಗ್ತಿದೆ ಅಂತ ನೋಡೋಣ.
ಇದು ರಿಮೂವ್ ಮಾಡೋಕ್ಕೆ ಕಾಟನ್ ತಗೋಬೇಕು ಫ್ರೆಂಡ್ಸ್, ಅಂದರೆ ಶಾರ್ಟ್ ಕಟ್ಟಲ್ಲಿ ಹತ್ತಿ ಅಂತ. ಇದು ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಇದು ಪರವಾಗಿಲ್ಲ ಅನ್ನಿಸ್ತು ನನಗೆ. ಇದೇ ಫಸ್ಟ್ ಟೈಮ್ ತೊಗೊಂಡಿರೋದು. ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿದ್ದೀನಿ ಫ್ರೆಂಡ್ಸ್, ನಮ್ಮ ಮನೇಲಿ ಯೂಸ್ ಮಾಡೋರು ದೊಡ್ಡವರೆಲ್ಲ. ನಾನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಲ್ಲ, ಹಂಗಾಗಿ ಇದು ಟಚ್ ಮಾಡಿದ್ರೆ ತಣ್ಣಗೈತೆ, ಇದೇನಂತಾನೆ ಗೊತ್ತಾಗ್ತಾಯಿಲ್ಲ. ಕೆಮಿಕಲ್ ಆದರೆ ಉರಿ ಬರಬೇಕಲ್ಲ ಫ್ರೆಂಡ್ಸ್, ಇದು ಕೋಲ್ಡಾಗಿ ಅನ್ನಿಸ್ತಾ ಇತ್ತು, ಆದರೆ ಲೇಟ್ ಆಗ್ತೈತೆ ರಿಮೂವ್ ಆಗೋದು.
ಪೂಜೆ ದಿನ ಮಳೆ ಬರೋಕ್ಕೂ ಮುಂಚೆ ಮನೆ ಕೆಲಸ ಮಾಡೋದು ಬಿಟ್ಬಿಟ್ಟು ನಂದಿ ಕೆಲಸ ಫ್ರೆಂಡ್ಸ್. ಇಲ್ಲಿ ಭಯಂಕರವಾದ ಕಲರು ಹೆಂಗೆ ತಗೊಂಡೋ ಗೊತ್ತಿಲ್ಲ. ಇದು ಡಿಸೈನ್ ಮಾಡಕ್ಕೆ ಇಟ್ಕೊಬಿಡ್ತೀನಿ ಫ್ರೆಂಡ್ಸ್. ಇದು ನೈಲ್ ಪಾಲಿಶ್ ಚೆನ್ನಾಗಿಲ್ಲಲ್ಲ, ಡಿಸೈನ್ ಮಾಡಕ್ಕೆ ಇಟ್ಕೊಬಿಡ್ತೀನಿ. ಏನೇನೋ ಕಲರ್ ಹಾಕಿ ಅದ್ರ ಮೇಲೆ ಡಿಸೈನ್ ಮಾಡ್ತೀರಲ್ಲ ಆ ಥರ. ನೋಡಿ ಫ್ರೆಂಡ್ಸ್, ಟೈಮ್ ಆಗ್ತೈತೆ, ಮಳೆ ಬರ್ತೈತೆ, ಬೇಗ ಬೇಗ ಪ್ಲೀಸ್. ಇನ್ನು ರಿಮೂವ್ ಮಾಡೋಕ್ಕೆ ನನಗೆ ಮೈ ಬರಾಗೇನೇನೆ ನೈಲ್ ಪಾಲಿಶ್ ಹಾಕೋದೇ ಬಿಟ್ಬಿಟ್ಟಿದೆ ಫ್ರೆಂಡ್ಸ್ ಇತ್ತೀಚೆಗೆ. ಇನ್ಮೇಲೆ ಇದು ರಿಮೂವ್ ಮಾಡ್ತೀನಿ, ಹೊಸ ಹೊಸ ನೈಲ್ ಪಾಲಿಶ್ ಹಾಕ್ತೀನಿ, ವಾರಕ್ಕೊಂದ್ಸಲ ಎರಡು ಸಲ. ಗಂಡಪ್ಪ ಹೂವ ಸಿಕ್ಲಿಲ್ಲಪ್ಪ, ಯಾವ ಸಂದೆಗೊಂದಿಲ್ಲಿ ಓಯ್ ಅಂತ ಇದೀಯಾ, ಕಾಣಿಸ್ತಾ ಇಲ್ಲ. ಸುತ್ತಮುತ್ತ ನನ್ನ ಗಂಡನೇ ಫ್ರೆಂಡ್ಸ್, ಮನೆಯಿಂದಾನೇ ಕೆಲಸ ಮಾಡ್ತಿರೋದು, ಕಳೆ ತೆಗಿತವ್ರೆ ಫ್ರೆಂಡ್ಸ್. ಕೊನೆಗೆಲ್ಲ ರಿಮೂವ್ ಆಯ್ತು, ಇನ್ನೂ ಸ್ವಲ್ಪ ಸ್ವಲ್ಪ ಐತೆ. ಈ ಗ್ಯಾಪಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದೆ ನೋಡಿ ಫ್ರೆಂಡ್ಸ್, ಮುಕ್ಕಾಲು ಬಾಟ್ಲು ಚೆಲ್ದೆ ಇಲ್ಲಿ.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇವಾಗ ಆಗಾಗ ಹೇಳ್ತಾನೆ ಇರ್ತೈತೆ, ನೀನು ಮುಟ್ಟಿದ್ದೆಲ್ಲ ಹಾಳೆ ಆ ಥರ ಜಾಸ್ತಿ ಅಂತ. ಹಿಂಗೆ ಈ ಕೆಲಸಗಳು ಮಾಡಿ ಆಗಾಗ ಹೌದು ಹೌದು ಅಂದ್ಬಿಟ್ಟು ಪ್ರೂವ್ ಮಾಡ್ಕೋತಾ ಇರ್ತೀನಿ ಫ್ರೆಂಡ್ಸ್. ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಈಗ ನನ್ನ ಬ್ಯೂಟಿ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಪೂಜೆ ಕೆಲಸ ನೋಡ್ತೀನಿ. ಗುರುವಾರದ ಪೂಜೆ ಮುಗೀತು ಫ್ರೆಂಡ್ಸ್. ನಾನು ಮುಖಕ್ಕೆ ಏನು ಕ್ರೀಮ್ ಏನು ಹಚ್ಚಿಲ್ಲ ಫ್ರೆಂಡ್ಸ್. ನನ್ನ ಮುಖದ ಮೇಲೆ ಎಕ್ಸ್ಪೆರಿಮೆಂಟ್ಗಳು ಸ್ಟಾರ್ಟ್ ಮಾಡಬೇಕು ಅದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಐದು ಗಂಟೆ ಆಯಿತು. ಫುಲ್ಲು ಮಳೆ ಫ್ರೆಂಡ್ಸ್, ರಾ ಆಚೆ ರಂಗೋಲಿ ಸಹ ಹಾಕೋಕ್ಕಾಗಲಿಲ್ಲ, ಅಷ್ಟು ಮಳೆ ಬೀಳ್ತೈತೆ. ಅದಕ್ಕೆ ನನಗನ್ನಿಸ್ತು ಶಿವ ಚಳಿಲಿ ಗಡ್ಗಡ ಅಂತ ನಡ್ಕೊ ಬತ್ತೈತೆ. ಸ್ನ್ಯಾಕ್ಸ್ ಹಾಕಿ ಮಾಡಬಾರ್ದು ಫ್ರೆಂಡ್ಸ್, ನಾವು ಮಾಡ್ಬೋದು. ಅದಕ್ಕೆ ಸಮೋಸ ಮಾಡಿ ತುಂಬ ವರ್ಷಗಳೇ ಆಗೋಯ್ತು ಫ್ರೆಂಡ್ಸ್ ಮಾಡಿ. ಅದಕ್ಕೆ ಆನಿಯನ್ ಸಮೋಸ, ಈರುಳ್ಳಿ ಸಮೋಸ ಮಾಡೋಣ ಅಂತ ಅನ್ಕೊಂಡಿದ್ದೀನಿ friends. Let start evening snacks samosa friends. ಬಂದೇ ಬಿಟ್ಟ ಗಂಡಪ್ಪ. ಓ ಶೇಟ್, ನಾನು ನಿನ್ಗೋಸ್ಕರ ಒಂದು ಸರ್ಪ್ರೈಸ್ ರೆಡಿ ಮಾಡ್ತಾ ಇದ್ದೆ. ಏನಂತ ಹೇಳೋಕ್ಕಾಗಲ್ಲ, ಇದೊಂದು ಸರ್ಪ್ರೈಸ್ ಒಂದು ಫೇವ್ರೆಟ್ ರೆಸಿಪಿ. ಬಂದೇ ಬಿಡ್ತು ಫ್ರೆಂಡ್ಸ್. ಮಳೆ ಜೋರೈತಲ್ಲ, ಕೆಲಸ ಇರಲ್ಲ. ಆಲ್ರೆಡಿ ಒಂದು ನಾಲ್ಕು ಗಂಟೆಯಿಂದಲೇ ಜಡಿ ಹಿಡ್ಕೊಂಡೈತೆ, ಅಲ್ಲಿ ಇಲ್ಲಿ ಸೊಂದಿಗೆ ಒಂದಿಲ್ಲಿ ಕುತ್ಕೊಂಡೈತೆ ಮಾತುಕತೆಗೆ. ಇವಾಗ ಬಿಲ್ಡಪ್ ತಗೊಂಡು ಬಂದೈತೆ, ಮಳೆಯಲ್ಲಿ ನೆಂದಿ ಕೆಲಸ ಮಾಡಿ ಬಂದೆ ಅಂತ. ನಾನು ಮಳೆ ಸ್ಟಾರ್ಟ್ ಆಯ್ತು, ಗಂಡ ಬರ್ತಿದ್ದೆ, ಗಂಡನ ಜೊತೆ ಮಾತುಕತೆ ನಡ್ಸೋಣ ಅಂದ್ರೆ ಹಾ ಬರಲ್ಲ, ಬಂದ್ರೆ ಮೆದ್ಲಿಗೆ ಕೈ ಹಾಕ್ತಾಳೆ, ಅಲ್ಲೇ ಅವ್ರ ಜೊತೆ ಮಾತುಕತೆ ಮಾಡೋದೇ ಬೆಸ್ಟು ಅಂತ. ಬೇರೆಯವ್ರ ಹತ್ರ ಎಲ್ಲ ಮಾತಾಡೋಕ್ಕೆ ಮಾತುಕತೆ ಇರ್ತಿತ್ತು ಫ್ರೆಂಡ್ಸ್, ನನ್ನ ಹತ್ರ ಮಾತಾಡೋಕೆ ಮಾತ್ರ, ಹೆಂಡ್ತಿರ ಹತ್ರ ಮಾತಾಡೋಕೆ ಮಾತ್ರ ಮಾತುಕತೆ ಇರಲ್ಲ. ನಾನು ಇಷ್ಟು ಮಾತಾಡ್ತೀನಿ ಅಂದ್ಬಿಟ್ಟೆ ಬರಲ್ಲ ಫ್ರೆಂಡ್ಸ್, ಇರೋ ಲೆಕ್ಕ.
ನಡುಗ್ತಾನೆ ಗಡ ಗಡ
ಓಕೆ ಫ್ರೆಂಡ್ಸ್, ಹಳೇದೊಂದು ಸ್ವಲ್ಪ ಇತ್ತು, ಒಂದು ಹಿಡ್ಕೊಬಿಡ್ತೀನಿ ಇದರಲ್ಲೇ. ಜರಡಿ ಹಿಡಿಯೋದು ತೊಳೆದಾಕಿದ್ದೀನಿ, ಅದಕ್ಕೆ ಇದರಲ್ಲಿ ಇದು ಜರಡಿನೂ ಹಿಡ್ಕೋಬೋದು, ಫ್ರೈ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಮೈದಾಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಗೋಧುವೆನಲ್ಲೂ ಮಾಡ್ಬೋದು. ಆಯ್ತಲ್ಲ, ಮೈದಾದಲ್ಲಿ ಮಾಡುವ, ಟೇಸ್ಟ್ ಆಗಿ ತಿನ್ನುವ, ಅಪರೂಪಕ್ಕೆ ಮೈದಾ ತಿಂದ್ರೆ ಏನು ತೊಂದರೆ ಆಗಲ್ಲ, ಈ ಥರ ಎಲ್ಲ ಅನ್ಕೊಂಡು ಮಾಡ್ತಾ ಇದ್ದೀನಿ. ನಾನು ಮಾಡ್ತಾರೋ ರೆಸಿಪಿಗೆ ಸ್ವಲ್ಪನೇ ಹಿಟ್ಟು ಕಲ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಒಂದು ಮೂರು ನಾಲ್ಕು ಚಪಾತಿ ಹಿಟ್ಟು ಮಾಡಿ ಚಪಾತಿ ಮಾಡ್ತೀವಲ್ಲ ಅಷ್ಟು ಕಲ್ಸ್ಕೊಂಡ್ರೆ ಸಾಕು, ಅದಕ್ಕೆ ಕಡಿಮೆನೇ ಮಾಡ್ಕೋತಾ ಇದ್ದೀನಿ. ನಿನ್ನ ಫೇವ್ರೇಟ್ ರೆಸಿಪಿ ಮಾಡ್ತಾ ಇದ್ದೀನಪ್ಪಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾನ ಹಾಕುವ ಫ್ರೆಂಡ್ಸ್. ಕರಮ್ ಕರಮ್ ಅಂತ ಬರ್ತೈತೆ, ಹಾಕ್ಲಿಲ್ಲ ಅಂದ್ರೂ ಬರ್ತೈತೆ, ಆದರೂ ಹಾಕುವ. ಏನ್ ಮಾಡ್ತಿದ್ದೀ
ಮಲ್ಲಿಕೊಂಡಿದ್ದೀನಿ.
ಮಲ್ಕೊಂಡು?
ಇವಾಗ ಪಾಠ ಬಿಚ್ಚತ್ತಲ್ಲ.
ಮನೆಗೆ ಬಂದ ತಕ್ಷಣ ಹೆಂಡ್ತಿ ಏನ್ ಮಾಡ್ತಾವಳೆ, ಹೆಂಗವಳೆ, ಹೆಂಡ್ತಿ ಮುಖ ನೋಡೋಣ. ಹ್ಮ್ ಹಿಸ್ಟ್ರಿನೇ ಇಲ್ಲ. ನಾನು ಪಾರ್ಲರ್ಗೆ ಹೋಗ್ಬಿಟ್ಟು ಬಂದಿದ್ದೀನಿ ಬಾಪಿ, ನನ್ನ ಮುಖ ನೋಡಿ ಹೆಂಗೈತೆ ಅಂತ ಹೇಳಿ ಫಸ್ಟು. ಉಪ್ಪು, ಮೈದಾ, ಸೋಡಾ ಇವಿಷ್ಟನ್ನ ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ಇಡ್ಬೇಕು ಫ್ರೆಂಡ್ಸ್. ಬಾರಪ್ಪಿ,
ಏನೇ
ನನ್ನ ಮುಖ ನೋಡಿ ಹೆಂಗೈತೆ ಅಂತ ಹೇಳು ಫಸ್ಟು.
ಮುಖ ಮುಖದಂಗದೆ ಚೆನ್ನಾಗದೆ. ಹ್ಞೂ ಐಶ್ವರ್ಯ ಕಂಡ ಕಂಡೆ.
ಹ್ಮ್ ಬಲವಂತವಾಗಿ ಕರ್ದ್ಬಿಟ್ಟು ಉಗುಳಿಸ್ಕೊಳ್ಳೋದು ಅಂದ್ರೆ ಇದೇ ಇರ್ಬೇಕು ಫ್ರೆಂಡ್ಸ್.
ಮತ್ತೇನೋ ಬೇಕು ನಿನಗೆ, ಏನೋ ಬೇಕು?
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹಾಂ,
Thank you. ಇಷ್ಟೇ ಇಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡೋದು. ಏನೋ ಚಿನ್ನ ಬೆಳ್ಳಿ ಕೇಳ್ಬಿಡ್ತೀವಿ ಅಂದ್ಬಿಟ್ಟು ನಡುಕ್ತಾರೆ.
ಹೂವು ಆಯ್ತಲ್ಲ
ಅವ್ವನೇ ಸಿಕ್ಲಿಲ್ಲಪ್ಪೇ, ಅಲ್ಲಿಂದ ಇಲ್ಲಿ ಗಂಟ ನೋಡಿದೀನಿ.
ಅಮ್ಮಕ್ಕೆ.
ಅಜ್ಜಿ ಅಜ್ಜಿ ಅಂಗಡಿನೂ ಇರ್ಲಿಲ್ಲ.
ಹ್ಞೂ ಓಹೋ ಹೋ.
ದೇವ್ರಣೆ ರೋಡ್ ದಾಟ್ ಹೋಗಿದ್ರಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ ಫ್ರೆಂಡ್ಸ್, ಅಲ್ಲ ಐತೆ ಹೂವ. ರೋಡ್ ದಾಟಕ್ ಭಯ ಆಗ್ಬಿಟ್ಟು ಬಂದ್ಬಿಟ್ಟೆ ವಾಪಸ್ಸು. ಶಿವನ್ ಕಳ್ಸೋಣ ಸ್ವಾಮೀಜಿ ಅಂತ. ಇವಾಗ ನೋಡಿದ್ರೆ ಮಳೆ ಹಿಡ್ಕೊಂಡೈತೆ. ಪರವಾಗಿಲ್ಲ, ಬೆಳಗ್ಗೆ ತಂದು ಕೊಟ್ಬಿಡಪ್ಪಿ, ನಾಳೆ ಶುಕ್ರವಾರಕ್ಕಾದ್ರೂ ಹೂವು ಹಾಕುವ. ಇಷ್ಟೇ ಇಟ್ಟು ಕಲ್ಸ್ಕೊಂಡಿರೋದು ಫ್ರೆಂಡ್ಸ್ ನಾನು, ಸಾಕು. ಸ್ನ್ಯಾಕ್ ಮುಚ್ಚಿಡೋಣ. ಈಗ ಆನಿಯನ್ ಸಮೋಸ ಅಲ್ಲ ಫ್ರೆಂಡ್ಸ್, ನಾನು ಅದಕ್ಕೆ ಈರುಳ್ಳಿ ಏನೇನು ಬೇಕೋ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಮಾಡ್ತಾ ಇರೋದು ತುಂಬ ಸಿಂಪಲ್ಲಾಗಿ. ಅದಕ್ಕೆ ಬರೀ ಈರುಳ್ಳಿ, ಕೊತ್ತಂಬರಿ, ಇಲ್ಲಿ ಚಿಕನ್ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ ಇವಿಷ್ಟೇ ಹಾಕಿ ಸ್ಟಫಿಂಗ್ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಸಖತ್ತಾಗಿರ್ತೈತೆ.
ಒಂದು ಬಾಣಲಿ ಇಟ್ಕೋಬೇಕು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಂದು ಚಿಕ್ಕ ಸೌಟಲ್ಲಿ ಒಂದು ಸೌಟ್ ಹಾಕೊಂಡಿದ್ದೀನಿ. ಇದಕ್ಕೆ ಸಾಸಿವೆನ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಡೈರೆಕ್ಟ್ ಈರುಳ್ಳಿನೇ ಹಾಕೋಬಿಟ್ಟೆ. ಆನಿಯನ್ ಸಮೋಸ ಅಂದರೆ ಬರೀ ಈರುಳ್ಳಿನೇ ಹಾಕೋಬೇಕು ಫ್ರೆಂಡ್ಸ್. ವೆಜ್ ಟೊಮೊಟೊ ಟೊಮೊಟೊ ಅಲ್ಲ ಸಮೋಸ ಅಂದರೆ ಕೆಲವೊಂದು ಐಟಮ್ಗಳು ಹಾಕೋಬೇಕು, ಅದು ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈಗ ಬರೀ ಈರುಳ್ಳಿನೇ ಫ್ರೈ ಮಾಡ್ಕೋಬೇಕು. ಆದರೂ ಸಮೋಸ ಅಂದರೆ ಬರೀ ಈರುಳ್ಳಿ ಸಮೋಸನೇ ಚೆನ್ನಾಗಿರೋದು ಫ್ರೆಂಡ್ಸ್. ಉಪ್ಪು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ, ಚಿಕನ್ ಮಸಾಲ, ಧನಿಯಾ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ಲಾಗಿ ಒಂದು ಐದು ನಿಮಿಷದಲ್ಲಿ ಫ್ರೈ ಆಗೋಗ್ತೈತೆ ಫ್ರೆಂಡ್ಸ್. ಇವೆಲ್ಲ ಮಾಡೋಕ್ಕೆ ತುಂಬ ಈಸಿ ಆಗ್ತೈತೆ. ಸಮೋಸ ಅಂದರೆ ದೊಡ್ಡ ಅಡುಗೆ ಅಪ್ಪ ಅನ್ಕೊಳ್ಳೋ ಇರಲ್ಲ, ಬೇಗ ಆಗೋಗ್ತೈತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಚಿಕನ್ ಮಸಾಲ ಹಾಕ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ, ಇದರ ಸಮೋಸನ ಸೂಪರಾಗಿರ್ತೈತೆ. ಆಮೇಲೆ ಹಿಟ್ಟನ್ನ ಇನ್ನೊಂದ್ಸಲ ನಾದ್ಕೊಂಡೆ ನಾನು.
ಸಮೋಸ ಮಾಡ್ತಿದ್ದೀನಿ ಅಂತ ಮಾಡ್ತಿಲ್ಲ, ಚಪಾತಿ ಪೂರಿ ಒತ್ತೋ ಥರ ಎಣ್ಣೆ ಹಾಕ್ಬಿಟ್ಟು ಒತ್ತುತ್ತಾ ಇದ್ದೀನಿ, ಹಿಗ್ತಾನೆ ಇಲ್ಲ. ಏನು ಹಿಂಗಾಗ್ತೈತಲ್ಲ ಅಂದ್ಬಿಟ್ಟು ಯೋಚನೆನೇ ಮಾಡ್ತಾ ಇಲ್ಲ ನಾನು. ಹಿಟ್ಟಾಕ್ಬಿಟ್ಟು ಒತ್ಕೋಬೇಕು ಸಮೋಸಾಗೆ ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟೆ ಒತ್ತುತ್ತಾ ಇದ್ದೀನಿ ಒತ್ತುತ್ತಾ ಇದ್ದೀನಿ, ಹಿಗ್ತಾನೆ ಇಲ್ಲ. ಆಮೇಲೆ ನೆನಪಾಯ್ತು ಸಮೋಸ ಮಾಡುವ ವಿಧಾನ ಇದಲ್ಲ, ಹಿಟ್ಟಾಕೊಂಡು ಒತ್ತಬೇಕು ಅಂತ ಅಂದ್ಬಿಟ್ಟು ಆಮೇಲೆ ಹಿಟ್ಟಾಕೊಂಡು ಒತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಆವಾಗ ಹಿಗ್ಗಿ ಬಂತು. ತೆಳ್ಳಗೆ ಹಪ್ಳ ಮಾಡ್ಕೋತೀವಲ್ಲ ಫ್ರೆಂಡ್ಸ್, ಅಷ್ಟು ತೆಳ್ಳಗೆ ಮಾಡ್ಕೋಬೇಕು, ಅದೇ ಟೇಸ್ಟ್ ಬರೋದು. ಚಪಾತಿ ಅಷ್ಟು ಮಂದಕ್ಕೆ ಮಾಡ್ಕೊಂಡ್ರೆ ಒಂಥರ ಚಪಾತಿನೂ ಪಲ್ಯ ತಿಂದಂಗೆ ಇರ್ತೈತೆ. ಮೊದಲು ಒಂದನ್ನ ಈ ಥರ ತೀಡ್ಕೊಂಡು ಕಟ್ ಮಾಡಿಬಿಟ್ಟು ಆಮೇಲೆ ಇದು ಮೊದಲು ನಾ ಹಾಕಿ ನೋಡೋಣ ಅಂತ ಅಂದ್ಬಿಟ್ಟು ಪಲ್ಯ ಮಾಡಿಟ್ಕೊಂಡಿದ್ದಲ್ಲ ಫ್ರೆಂಡ್ಸ್ ಸ್ಟಫಿಂಗ, ಅದನ್ನು ಹಾಕ್ಬಿಟ್ಟು ಮರ್ತೋಗಿತ್ತು ತುಂಬ ದಿನ ಆದಮೇಲೆ. ಅದಕ್ಕೆ ಮೊದಲು ಒಂದು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಮಾ ಸದ್ಯ ಮರ್ತಿರ್ಲಿಲ್ಲ, ಕರೆಕ್ಟಾಗಿ ಬಂತು. ಈ ಥರ ಒಂದ್ರ ಮೇಲೆ ಒಂದು ಚಪಾತಿನ ಮಾಡಿಟ್ಕೊಂಡು ಕಟ್ ಮಾಡ್ಕೊಂಡ್ರೆ ಎಲ್ಲ ಒಂದೇ ಸಮ ಬರ್ತೈತೆ ಫ್ರೆಂಡ್ಸ್. ನಾನು ಮಾಡ್ತಾ ಇರೋದು ಒಂದು ಸ್ವಲ್ಪನೇ ಅಲ್ಲ, ಅದು ಬೇರೆ ಎಡವಟ್ಟು ಮಾಡ್ಕೊಂಡೆ, ಸ್ಟಫಿಂಗ್ ಮಾಡೋದ್ರಲ್ಲಿ ಕಡಿಮೆ ಮಾಡ್ಕೋಬೇಕಾಗಿತ್ತು. ಸೈಡಲ್ಲಿ ಸುತ್ತ ಗ್ಯಾಪ್ ಇಲ್ಲದೆ ಇದ್ದಂಗೆ ಅಂಟಿಸ್ಕೋಬೇಕು. ಮೈದಾದಲ್ಲಾದರೆ ಅಂಟ್ಕೋತೈತೆ ಫ್ರೆಂಡ್ಸ್, ಏನು ಎಣ್ಣೆಲೆ ಬೇಯಿಸ್ಬೇಕಾದ್ರೆ ಆಚೆ ಬರಲ್ಲ. ಗೋಧಿ ಹಿಟ್ಟಿದ್ರೆ ಸ್ವಲ್ಪ ಕಷ್ಟ. ಅದನ್ನು ಒತ್ತಿ ಸೈಡ್ಗೆ ಇಟ್ಕೊಂಡು ಮತ್ತೆ ಚಪಾತಿ ಥರನೇ ತೆಳ್ಳಗೆ ಮಾಡ್ಕೊಂಡು ಉದ್ದುದ್ದ ತಿಟ್ಕೊಂಡು ಇದರಲ್ಲಿ ಎರಡು ಕಟ್ ಮಾಡ್ಕೊಂಡೆ ನಾನು. ಇದೇ ಥರ ಒಂದು ನಾಲ್ಕೈದು ಜಾಸ್ತಿ ಮಾಡ್ಕೊಳಂಗಿದ್ರೆ ನಾಲ್ಕೈದು ಚಪಾತಿ ಉದ್ದುದ್ದ ಮಾಡ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಬಿಡೋದು ಅಷ್ಟೇನೆ ಫ್ರೆಂಡ್ಸ್. ಕಟ್ ಮಾಡ್ಬಿಟ್ಟು ಮತ್ತೆ ತೆಳ್ಳಗೆ ಇನ್ನೊಂದ್ಸಲ ತಿಡ್ಕೊಂಡೆ. ಜಾಸ್ತಿ ತೆಳ್ಳಗೆ ಬರಬೇಕು ಫ್ರೆಂಡ್ಸ್, ಒಂಥರ ಕರುಮ್ ಕರುಮ್ ಅನ್ನೋ ಥರ. ಮುನ್ ಮಂದಕ್ಕೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದಕ್ಕೆ. ಆಮೇಲೆ ಎಲ್ಲ ಸುತ್ತ ಶೇಪ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಸುತ್ತ ವಕ್ರ ಪಕ್ರ ವಿಚಿತ್ರವಾಗಿರೋದನ್ನೆಲ್ಲ ಕಟ್ ಮಾಡಿ ಸೈಡ್ಗೆ ಹಾಕ್ಬಿಟ್ಟು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಸ್ಟಫಿಂಗ್ ಇತ್ತಲ್ಲ ಅದನ್ನು ಹಾಕ್ಬಿಟ್ಟು ಫೋಲ್ಡ್ ಮಾಡ್ಕೊಂಡೆ. ಏನೇ ಆಗಲಿ ಫ್ರೆಂಡ್ಸ್, ಈ ಥರ ಫೋಲ್ಡ್ ಮಾಡ್ತೀವಲ್ಲ ಆಗ ಖುಷಿನೇ ಬೇರೆ, ಏನೋ ದೊಡ್ಡ ಚೆಫ್ ಆದಂಗೆ ಫೀಲು ಇಂಥ ಅಡುಗೆಗಳು ಮಾಡಬೇಕಾದ್ರೆ. ಸಿಂಪಲ್ ಫ್ರೆಂಡ್ಸ್ ಇವೆಲ್ಲ. ಮೊದಲೆಲ್ಲ ನಾನು ಇದು ಸಮೋಸ ಅಂದ್ರೆ ದೊಡ್ಡ ಅಡುಗೆ ನನ್ನ ಪ್ರಕಾರ ಹೆಂಗಪ್ಪ ಮಾಡೋದು ಏನಪ್ಪ ಅಂತ ಅನ್ಕೋತಾ ಇದ್ದೆ. ಇವಾಗ ಅನ್ನ ಸಾರು ಮಾಡೋಷ್ಟು ಸಿಂಪಲಾಗಿ ಮಾಡ್ಬಿಡ್ತೀನಿ, ಖುಷಿ ಆಗ್ತೈತೆ. ಆದರೆ ಹೆಲ್ತ್ಗೆ ಒಳ್ಳೇದಲ್ಲ ಆಯಿಲ್ ಫುಡ್ಗಳು ಅಂದ್ಬಿಟ್ಟು ಜಾಸ್ತಿ ಮಾಡಲ್ಲ. ಇಷ್ಟೇ ಫ್ರೆಂಡ್ಸ್, ಸುತ್ತ ಚೆನ್ನಾಗಿ ಒತ್ಕೊಂಡು ಕಾಯಿಸ್ಬಿಟ್ಟು ಎಣ್ಣೆನ ಫುಲ್ಲು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕು, ಒಳಗಡೆನೂ ಮಡ್ಚಿರ್ತೀವಲ್ಲ ಅದೆಲ್ಲ ಬೇಯಬೇಕಲ್ಲ, ಹಂಗಾಗಿ. ನೋಡಿ ಫ್ರೆಂಡ್ಸ್, ಮೈದಾದಲ್ಲಿ ಮಾಡ್ಕೊಂಡ್ರೆ ಒಳಗಿರೋ ಸ್ಟಫಿಂಗು ಸ್ವಲ್ಪನೂ ಆಚೆ ಬರಲ್ಲ, ಅಂದರೆ ಟೈಟಾಗಿ ಒತ್ಕೋಬೇಕು ಸುತ್ತನೂ. ಶೇಪ್ ಅಷ್ಟೇ ಚೆನ್ನಾಗಿ ಬಂತು. ದೊಡ್ಡದಾಗೆ ಮಾಡ್ಕೊಂಡೆ, ಅದಕ್ಕೆ ಎರಡೆರಡೆ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆ ಇಟ್ಕೊಂಡು ಅದ್ರಲ್ಲಿ ಜಾಸ್ತಿ ಐಟಮ್ಗಳು ಹಾಕಿ ಬೇಯಿಸ್ಕೊಳಕ್ ಹೋದ್ರೆ ಯಾವ ಚೆನ್ನಾಗಿ ಬೇಯಲ್ಲ. ಅದಕ್ಕೆ ಈ ಥರ ಕಲರ್ ಬಂದರೆ ಕರೆಕ್ಟಾಗಿ ಸರಿ ಹೋಗ್ತೈತೆ. ಇದನ್ನ ಸೈಡ್ಗೆ ಎತ್ಕೊಂಡೆ. ಮತ್ತೆ ಇದು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಲ್ಲ ಫ್ರೆಂಡ್ಸ್, ಹಂಗೆ ಎತ್ತಿದ ತಕ್ಷಣನೇ ಎಣ್ಣೆ ಎಲ್ಲ ಬಿಟ್ಕೊಬಿಡ್ತೈತೆ. ಇನ್ನೂ ಒಂದು ಸಮೋಸ ಇತ್ತು ಲಾಸ್ಟಲ್ಲಿ, ಅದನ್ನು ಹಾಕೊಂಡು ಎರಡು ಹಸಿಮೆಣಸಿನಕಾಯಿನ ಚಾಕುದಲ್ಲಿ ಮಧ್ಯದಲ್ಲಿ ಚುಚ್ಬಿಟ್ಟು ಹಾಕಿದ್ದೀನಿ, ಇಲ್ಲಾಂದ್ರೆ ಸಿಡಿದು ಬಿಡ್ತೈತೆ, ಮುಖ ಎಲ್ಲ ಹಾಳಾಗ್ಬಿಡ್ತೈತೆ ಅಂದ್ಬಿಟ್ಟು ಎಲ್ಲ ಫ್ರೈ ಮಾಡಿ ಸೈಡ್ಗೆ ಎತ್ಕೊಂಡೆ.
ಫ್ರೆಂಡ್ಸ್, ಬಿಸಿ ಬಿಸಿ ಸಮೋಸ ಮೋಸ ಸಖತ್ತಾಗಿ ಕಾಣಿಸ್ತೈತಪ್ಪಿ. ಇಲ್ಲಿ ಗುಂಡ
ಸಮೋಸ ಸಮೋಸ
ಮೋಸ ಮೋಸ, ನಿನ್ನಿಂದ ಎಲ್ಲ ಮೋಸ.
ಮೋಸ ಮೋಸ ಮೋಸ. ಓಹೋ, ಇವು ಇಂಡಿಯಾರ್ಗೆ ಮೆಣಸಕಾಯಿ ಬೆಸ್ತ ಬಿಸಾವಳೆ.
ಅದು ಸುಮ್ಮನೆ ಗಾರ್ನಿಷ್ಗೆ ಮೆಣಸಿನ್ಕಾಯಿ ಬೇಯಿಸೋದು.
ಹ್ಞೂ, ಪರವಾಗಿಲ್ಲ.
ಬಿಸಿ ಐತೆ.
ಕರಮ್ ಕರಮ್ ಅಂತೈತಾ ಫ್ರೆಂಡ್ಸ್? ಶಾಕಿಂಗ್ ವಿಷಯ ಏನಂದ್ರೆ ನಾನು ಮಾಡ್ಕೊಂಡಿರೋ ಪಲ್ಯಕ್ಕೆ ಮೂರೇ ಸಮೋಸ ಆಗಿದ್ದು. ಅದಕ್ಕೆ ಶಿವಾಗ ಎರಡು ಕೊಟ್ಬಿಟ್ಟು ನನ್ಗೊಂದು ಬೇಯಿಸ್ಕೊತಾ ಇದ್ದೀನಿ. ಮಿಕ್ಕಿರೋದು ಹಿಟ್ಟು ಮಿಕ್ಕಿತ್ತು ಫ್ರೆಂಡ್ಸ್, ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ನಾಲ್ಕು ಪೂರಿ ಮಾಡ್ಕೋತಾ ಇದ್ದೀನಿ. ಹಿಂಗಾಯ್ತು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ ಮಾಡಿದಾಗ ಅಡುಗೆ ಕಡಿಮೆ ಬತ್ತೈತೆ. ಇದು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಫಸ್ಟ್ ತುಂಬ ದಿನ ಆದ್ಮೇಲೆ ಟ್ರೈ ಮಾಡ್ದನ, ಅದಕ್ಕೆ ಸರಿಯಾಗಿ ಬಂದಿಲ್ಲ. ನಾನು ಟೇಸ್ಟಾರ ನೋಡ್ತೀನಿ ಕೊಡಪ್ಪಿ. ಹ್ಮ್ ಮೊನ್ನೆ ತಿಂದಿಲ್ಲ, ಸೇಮ್ ಟೇಸ್ಟ್ ತಾನೇ ಫ್ರೆಂಡ್.
ಓಕೆ.
ನಾನು ಒಂದ್ಸಲ ಎಲ್ಲರ ರೆಸಿಪಿ ತಿಂದು ನೋಡಿದ್ರೆ ರೆಸಿಪಿನೇ ಹೇಳೋದು ಬೇಡ, ಏನೇನು ಹಾಕಿರ್ತಾರೆ ಅಂತ. ನಾನು ಹಂಗೆ ಟ್ರೈ ಮಾಡ್ತೀನಿ, ಪಕ್ಕ ಹಂಗೆ ಬಂದಿದೆ ಫ್ರೆಂಡ್ಸ್. ನನ್ನ ಪಾಲಿನ ಸಮೋಸ ಬೇಯ್ತಿದೆ, ಅದನ್ನ ಎತ್ಕೊಂಡು ತಿನ್ನುವ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ನನಗೆ ಇದು ಉಬ್ಬಿ ಉಬ್ಬಿ ಬಂದಿರುವ ಪೂರಿ. ಚಿರೋಟಿ ಹಾಕಿಲ್ಲ ಅಂದ್ರೆ ಉಬ್ಬಿ ಬಂದೈತೆ ಫ್ರೆಂಡ್ಸ್. ಇಲ್ಲಿ ಸಖತ್ತಾಗಿ ಬಂದೈತೆ ನೋಡಿ. ಇಲ್ಲೊಂದು ಉಬ್ಬಿ ಬಂದೈತೆ, ಇಲ್ಲೊಂದು ಬಲೂನ್ ಥರ ಉಬ್ಬಿ ಬಂದೈತೆ ಫ್ರೆಂಡ್ಸ್. ಮೂರು ಸಮೋಸಾನು ಶಿವಾಗೆ ಕೊಟ್ಟೆ ಫ್ರೆಂಡ್ಸ್. ನಾನು ಒಂದು ಬೈಟ್ ತಿಂದು ನೋಡಿದೆ, ಟೇಸ್ಟ್ ಚೆನ್ನಾಗಿತ್ತು. ಇಲ್ಲಿ ಫ್ರೆಂಡ್ಸ್ ನನಗೆ ಇದ್ರ ಜೊತೆಗೆ ಚಟ್ನಿ ಸಾಗು ಏನಿಲ್ಲ. ಹೆಂಗಪ್ಪ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನನ್ನಲ್ಲೊಂದು ಸೀಕ್ರೆಟ್ ಟ್ಯಾಲೆಂಟ್ ಐತೆ ಫ್ರೆಂಡ್ಸ್. ದೋಸೆ, ಚಪಾತಿ, ರೊಟ್ಟಿ, ಪೂರಿ ಏನೇ ಮಾಡಿದ್ರು ನಾನು ಚಟ್ನಿ ಪಲ್ಯ ಅದ್ರ ಜೊತೆಗೆ ತಿನ್ನಲ್ಲ. ವಿಡಿಯೋಗೆ ಮಾತ್ರ ಒಂದೆರಡು ತುತ್ತು ತಿನ್ಬಿಟ್ಟು ಆಮೇಲೆ ಅವೆಲ್ಲ ಸೈಡ್ಗೆ ಎತ್ಬಿಟ್ಟು ಬರೀ ಅದೇ ತಿಂತೀನಿ. ಕೆಲವ್ರಿಗೆ ಹಂಗೆ ತಿಂದ್ರೆ ಗಂಟ್ಲಲ್ಲಿ ಸಿಕ್ಕಾಕೋತೈತೆ, ಆದ್ರೆ ನನ್ಗೆ ಅವೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಗಂಟ್ಲಲ್ಲಿ ಸಿಕ್ಕಾಕೋತೈತೆ. ಚಿಕ್ಕ ವಯಸ್ಸಿಂದ ಅಭ್ಯಾಸ ಫ್ರೆಂಡ್ಸ್, ಇದೇ ತರ ಬಿಡಿಸ್ಕೊಂಡ್ ತಿಂದು. ಹ್ಮ್ ಬಲೂನ್ ಥರ ಬಂದೈತೆ, ಸಕ್ಕತ್ತಾಗೈತೆ. ಇದು ಟಾಮುಗೋಸ್ಕರ ಫ್ರೆಂಡ್ಸ್ ತಣ್ಣಗಾಗಿಟ್ಟಿದ್ದೆ ಇಷ್ಟೊತ್ತರ್ಗು. ಇವನ್ ಫೇವ್ರೆಟ್ ಮೈದಾ ಐಟಮ್ಸ್ ಅಂದ್ರೆ ನಿದ್ದೆ ಕಣ್ಣಲ್ಲಿ ಸಹ ಮೈದಾ ಮೈದಾ ಐಟಮು. ಕಣ್ಣು ಬಿಡಕ್ಕಾಗ್ತಿಲ್ಲ, ಹಂಗ್ ನಿದ್ದೆ ಮಾಡ್ತಾವನೆ. ತಿನ್ಬಿಟ್ ಮಲ್ಕೋ. ಇಂಥದ್ ಮಾತ್ರ ಚೆನ್ನಾಗಿ ತಿಂತಾನೆ. ಮುದ್ದೆ ತಿನ್ನಲ್ಲ, ಅನ್ನ ಸಾರು ತಿನ್ನಲ್ಲ, ತರಕಾರಿ ತಿನ್ನಲ್ಲ. ಆಯ್ತಾಯ್ತು ತಿನ್ನು. ಹ್ಮ್ ತಿನ್ನು. ಆಯ್ತು ಆಯ್ತು ತಿನ್ನು. ಸಾರಿ ಸಾರಿ. ಚೋಟು ಚೋಟು ಬಾಯಲ್ಲಿ ಕರಿತೀನಿ ಇವಾಗ ಅವನ್ನ, ಅವನ್ ತಿನ್ಕೋತಾನ ಬಂದ್ರೆ. ಆಯ್ತು ತಿನ್ನು. ಹಾ ನೀನೇ ತಿಂತೀಯಾ? ಇಡ್ತೀನಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೈದ್ರು ತಿನ್ನಲ್ಲ ಫ್ರೆಂಡ್ಸ್ ಇವನು, ಎಷ್ಟು ಓವರ್ ಆಕ್ಟಿಂಗ್ ಮಾಡ್ತಾನಂದ್ರೆ. ಆಯ್ತು ತಿನ್ನಪ್ಪ.
A few inches later.
ಅಂತ ತಿಂತಾ ಇದ್ದೀನಿ ಅಷ್ಟೇ. ನನಗೆ ಪೂರಿ ಅಂದ್ರೆ ಇಷ್ಟ ಆಗಲ್ಲ.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯೂಟಿ ಕೇರ್ಗೆ ಬರ್ತೀನಿ. ಅಡುಗೆ ಮನೇಲಿ ಇರೋ ಬರೋದು ಏನೇನು ಬ್ಯೂಟಿಗೆ ಬೇಕು ಎಲ್ಲ ಶಿಫ್ಟ್ ಮಾಡ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ, ಆಮೇಲೆ ನಮ್ಮ ಬ್ಯೂಟಿ ಕೇರ್ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಸೌತೆಕಾಯಿ, ಚಿಕ್ಕ ಟೊಮೊಟೊ, ಅರ್ಧ ಸ್ಪೂನ್ ಸಕ್ಕರೆ, ಬ್ರೂ, ಚಿಟಿಕೆ ಅರಿಶಿನ, ಕಡಲೆ ಹಿಟ್ಟು, ರೋಸ್ ವಾಟ್ರು, ಇದೆಲ್ಲ ಮಿಕ್ಸ್ ಮಾಡೋಕ್ಕೆ ಇದು. ಫ್ರೆಂಡ್ಸ್ ನನ್ನ ಹತ್ರ ಇರೋ ನೈಲ್ ಪಾಲಿಶ್ ಎಲ್ಲ ಸೇರಿ ಒಂದು ಡಿಸೈನ್ ಮಾಡ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ಒಂದೊಂದು ಡಿಸೈನು. ಏನಕ್ಕಾದರೂ ಗ್ರೀನ್ ತಗೊಂಡೋ ಅಂದ್ಕೊಂಡೆ ಫ್ರೆಂಡ್ಸ್. ಫೈನಲಾಗಿ ನೈಲ್ ಆರ್ಟ್ಗೆ ನನಗೆ ಯೂಸ್ ಆಯಿತು.
ಟೊಮೊಟೊ ಸಕ್ಕರೆ ಯಾಕೆ ತಗೊಂಡಿದ್ದೀನಿ ಅಂದರೆ, ಟೊಮೊಟೊ ಸಕ್ಕರೆ ಹಾಕ್ಕೊಂಡು ತಿಂದರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್.
ಆಲ್ರೆಡಿ ತಿಂದಿದ್ಯಾ, ಮತ್ತೆ ತಿನ್ಬೇಡ.
ಹೊಟ್ಟೆ ತುಂಬ ಊಟನೂ ತಿನ್ಬಿಟ್ಟಿದ್ದೀನಿ, ನಾಳೆ ಮಾಡ್ತೀನಿ. ಚಿಕ್ಕ ಟೊಮೊಟೊ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಕಟ್ ಮಾಡ್ಕೊಳ್ಳೋದೇನು ಬೇಡ, ರಸ ಎಲ್ಲ ಚೆಲ್ಲೋಗ್ಬಿಡ್ತೈತೆ ಕಟ್ ಮಾಡ್ಕೊಂಡ್ರೆ. ಈ ಥರ ಸ್ವಲ್ಪ ಹೋಲ್ ಮಾಡಿಕೊಂಡು ಸಕ್ಕರೆನ ಹದ್ಕೊಂಡು ಮುಖ ತೊಳೆದಿರ್ಬೇಕು ಫಸ್ಟ್ಗೆ. ಈ ಥರ ಸ್ಕ್ರಬ್ ಮಾಡೋದು, ಸ್ಕಿನ್ ಬ್ರೈಟ್ನಿಂಗ್ ಬರ್ತೈತೆ ಫ್ರೆಂಡ್ಸ್ ಇದರಿಂದ. ಟೊಮೊಟೊ ರಸ, ಸೌತೆಕಾಯಿ ರಸ, ಆಲೂಗಡ್ಡೆ ರಸ ಫ್ರೆಂಡ್ಸ್, ಕ್ಯಾರೆಟ್ ರಸ, ಬೀಟ್ರೋಟ್ ರಸ, ಇವೆಲ್ಲನೂ ನಮ್ಮ ಸ್ಕಿನ್ನ ಬ್ರೈಟ್ ಮಾಡ್ತೈತೆ, ಅಂದರೆ ಪಳ ಪಳ ಹೊಳೆಯೋ ಥರ ಮಾಡ್ತೈತೆ. ಈಗ ನಾನು ಅಷ್ಟೋ ಇಷ್ಟೋ ನಿಮ್ಮ ಕಣ್ಮುಂದೆ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ನಾನು ಹೇಳ್ಕೊಳ್ಳಲ್ಲ, ನಾ ಅಂದ್ಕೊಂಡಿದ್ದೀನಿ. ಹಂಗೆ ಬಂದಿದ್ದೀನಿ ಅಂದರೆ ಈ ಥರ ನ್ಯಾಚುರಲ್ಗಳೇ ಕಾರಣ. Credit goes natural face packs. ಈ ಥರ ಸಕ್ಕರೆ ಹಚ್ಕೊಂಡು ಹಚ್ಕೊಂಡು ಹಿಂಗೆ ಮಾಡ್ಬೇಕು ಫ್ರೆಂಡ್ಸ್. ಹಿಂಗೆ ರಸನೂ ಬರ್ತಾ ಇರಬೇಕು, ಸಕ್ಕರೆನೂ ಫ್ರೆಂಡ್ಸ್ ಮಿಕ್ಸಾಗಿ ಎರಡೂ ಸ್ಕ್ರಬ್ ಮಾಡಬೇಕು. ಒತ್ತಿ ಒತ್ತಿ ಅಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ನಾನು ಇವೆಲ್ಲ ಟ್ರೈ ಮಾಡ್ಬೇಕಾರೆ ಒತ್ತಿ ಒತ್ತಿ ಸ್ಕ್ರಬ್ ಮಾಡಿದ್ರೆ ಫುಲ್ಲು ಬೆಳ್ಳಗಾಗ್ಬಿಡ್ತೀನಿ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೆ, ಬೆಳ್ಳಗಾಗ್ತಾ ಇರಲಿಲ್ಲ, ಮುಖ ಎಲ್ಲ ಹಾಳಾಗ್ತಾ ಇತ್ತು. ಅದಕ್ಕೆ ಸಾಫ್ಟಾಗಿ ಒಂದು ಐದು ನಿಮಿಷ ಸಾಫ್ಟಾಗಿ ಈ ಥರ ಸ್ಕ್ರಬ್ ಮಾಡಿದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಬಿಡ್ಬೇಕು ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಬಿಟ್ಟರೆ ಅದೆಲ್ಲ ಸ್ಕಿನ್ ಅಬ್ಸರ್ವ್ ಮಾಡ್ಕೋತೈತೆ. ಟೊಮೊಟೊ ರಸ, ಸಕ್ಕರೆ ರಸ ಎಲ್ಲ ಹಾಗೆ ಫೇಸ್ ಸ್ವೀಟ್ ಸ್ವೀಟಾಗಿ ಆಗ್ತೈತೆ. ಹೆಂಡ್ತಿ ಇಷ್ಟು ಕಷ್ಟಪಡ್ತಾವಳೆ, ಚೆನ್ನಾಗಿ ಕಾಣಿಸ್ಬೇಕು ಗಂಡನಿಗೆ ಅಂದ್ಬಿಟ್ಟು ತಿರುಗಿ ಸಹ ನೋಡಲ್ಲ. ಇದೇ ಹರ್ಟಾಗುವಂಥ ವಿಷಯ ಫ್ರೆಂಡ್ಸ್. ಮುಖದಲ್ಲಿ ಏನಿದೆ, ಕರೆಂಟ್ ಹೋಗಿದೆ. ದೇವರೇ, ಗೊತ್ತಿತ್ತು ಗೊತ್ತಿತ್ತು ಇಂಥದ್ದೇನೋ ಒಂದು ದುರಂತ ನಡೆದೇ ನಡೀತಿತ್ತು ನನ್ನ ಜೀವನದಲ್ಲಿ ಇವತ್ತಂತ ಗೊತ್ತಿತ್ತು, ನಡೆದೇ ಬಿಡ್ತು. ಟಾರ್ಚರ್ ಹಾಕಪ್ಪಿ. ಇಲ್ಲಿ ಫ್ರೆಂಡ್ಸ್ ಈ ಥರ ಬಂಕ ಬಂಕ ಆಗೈತೆ ಎಲ್ಲ ಒಣಗ್ಬಿಟ್ಟು. ಈಗ ಮುಖನ ನೀಟಾಗಿ ಸೋಪ್ ಹಾಕ್ತಿರೋ ತೊಳ್ಕೊಬರ್ಬೇಕು ಫ್ರೆಂಡ್ಸ್. ಸೋಪ್ ಹಾಕಿದ್ರೆ ಹೋಯ್ತು, ಬ್ಯೂಟಿ ಹೋಗ್ಬಿಡ್ತೈತೆ. ಪಪ್ಪಿ ಮನೆಯಿಂದ ಆಚೆ ಅದೇನೋ ಹೊಗೆ ಹೊಗೆ ಥರ ಬರ್ತಿತ್ತು ಮೇಲ್ಗಡೆಯಿಂದ, ಸ್ವರ್ಗ ಏನಾದ್ರೂ ಕೆಳ ಕಿಳಿತೈತಾ?
ಬರೀ ಇಂಥದೆಯಾ.
ಮಳೆ ಬಿದ್ದೈತಲ್ಲ ಫ್ರೆಂಡ್ಸ್, ಕೊರೆ ಏನೋ ಬೀಳ್ತೈತೆ, ವೈಟ್ ವೈಟ್ ಒಂಥರ ಫಿಲಮ್ ಎಫೆಕ್ಟ್ ಆಚೆ. ಅದಕ್ಕೆ ಒಂದು ಸೆಕೆಂಡ್ ಆಚೆ ಹೋಗ್ಬಿಟ್ಟು ಹೀರೋಯಿನ್ ಅಂತ ಫೀಲ್ ಆಗ್ಬಿಟ್ಟು ಬಂದೆ.
ಓಕೆ ಫ್ರೆಂಡ್ಸ್, ಸ್ಕ್ರಬ್ ಎಲ್ಲ ಮುಗೀತಾ? ಇವಾಗ ನಮ್ಮ ಫೇಸ್ ಪ್ಯಾಕಿಗೆ ಬರುವ. ಇವತ್ತು ಬ್ರೂ ಫೇಸ್ ಪ್ಯಾಕ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಡಲೆ ಹಿಟ್ಟು ಒಂದು ಸ್ಪೂನು, ಅರಿಶಿನ ಸ್ವಲ್ಪ, ಬ್ರೂ ಇಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಸಿಂಪಲಾಗಿ ಅಕ್ಕಿ ಹಿಟ್ಟಿದ್ರೆ ಬೆಸ್ಟು ಫ್ರೆಂಡ್ಸ್. ಅಕ್ಕಿ ಹಿಟ್ಟೆ ಹಾಕ್ಸ್ಕೊಬಂದಿಲ್ಲ ನಮ್ಮ ಮನೇಲಿ, ವೇಟ್ ಮಾಡ್ತಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಜಾಸ್ತಿ ಒಳ್ಳೇದೈತೆ, ಸ್ಕಿನ್ಗೆ ಒಳ್ಳೇದಾಗ್ತಿದೆ. ಬ್ರೂ ಹಾಕ್ಕೋಬೇಕು, ಫುಲ್ ಹಾಕ್ಕೊಬಿಡ್ತೀನಿ. ಐದು ರೂಪಾಯಿ ಪ್ಯಾಕೆಟಾ, ಎರಡು ರೂಪಾಯಿ ಪ್ಯಾಕೆಟು. ಇದಕ್ಕೆ ರೋಸ್ ವಾಟ್ರು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನನ್ನ ಕಣ್ಣಳತೆಲಿ. ಈಗ ಕಡಲೆ ಹಿಟ್ಟು, rose water, coffee Bru coffee powder, ಅರಿಶಿನ ಇವಿಷ್ಟನ್ನು ಮೊದಲು ಮಿಕ್ಸ್ ಮಾಡ್ಕೋಬೇಕು. ಹಾಲು ಮೊಸರು ಏನಾದರೂ ಇದ್ದರೂ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್ ಇದ್ರ ಜೊತೆಗೆ, ಅದು ಸಖತ್ತಾಗಿರ್ತೈತೆ. ಈಗ ಗಟ್ಟಿ ಐತಲ್ಲ, ಈಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ಹಾಲು ಮೊಸರು ಇಲ್ಲ ಅಂದರೆ. ಕಾಫಿ ಪೌಡ್ರು ಫೇಸ್ ಪ್ಯಾಕು ಅಷ್ಟೇ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಕೊಡ್ತೈತೆ. ನಾನು ಆಗಾಗ ಟ್ರೈ ಮಾಡ್ತಾನೆ ಇರ್ತೀನಿ.
ಏನಪ್ಪ ಅದು?
ಏನಪ್ಪ ಏನಪ್ಪ
ಇದೇ ಅದು ಕಾಯಿ.
ಇದಾ?
ಹ್ಞೂ.
ಇದು ನಿನ್ನ ಲೈಫಲ್ಲಿ ನೋಡಲೇ ಇಲ್ಲ ಹುಟ್ಟಾಗಿಂದ. ಓ, ಈಗ ತಾನೇ ಲ್ಯಾಂಡು ಅಮೇರಿಕಾದಿಂದ ಶಿವಕುಮಾರು, ಇದು ಗೊತ್ತಿಲ್ವದೇ ಫ್ರೆಂಡ್ಸ್? ಹಂಗೆ ಫ್ರೆಂಡ್ಸ್ ಕಂಡ ಆವಾಗ ಅವಾಗ ಅಡುಗೆ ಮನೇಲಿ ಬಗ್ಗೆ ನೋಡಬೇಕು ಏನೇನೈತೆ ತರಕಾರಿಗಳು ಪ್ರಪಂಚದಲ್ಲಿ, ಇಂಡಿಯಾದಲ್ಲಿ ಅಂತ. ಈ ಥರ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಬ್ರೂ ಕಾಫಿ ಪುಡಿ ಗಮ್ ಅಂತ ಇದೆ, ಸ್ಕಿನ್ ವೈಟಿಂಗ್ ಹೆಲ್ಪ್ ಆಗ್ತೈತೆ. ಜಾಸ್ತಿ ಬ್ಲಾಕ್ ಇದೆ ಫ್ರೆಂಡ್ಸ್. ಶಿವನ್ ಕೇಳ್ರಿ, ಅಪ್ಪಿ ನನ್ನ ಮದ್ವೆದಾಗ ಯಾವ ಕಲರ್ ಇದ್ದೆ ಮದ್ವೆಗೆ ಮುಂಚೆ ನೀನು ಲವ್ ಮಾಡ್ಬೇಕಾರೆ?
ಕರಿಯಗಣ
ಸೇಮ್ ಶಿವ ಕಲರ್. ನಿನ್ ಕಲರ್ ಅರ್ಥ ಇದೆ ತಾನೆ ನನ್ನ ಪಕ್ಕ?
ಇನ್ನ ಕಪ್ಪು.
ನಿನ್ಗಿಂತ ಕಪ್ಪ
ಹ್ಞೂ.
ಫ್ರೆಂಡ್ಸ್. ಶಿವಾಗಿಂತ ಕಪ್ಪಾಗಿದ್ರೆ ನಾನು ಮದುವೆ ಆಗ್ಬಿಡ್ತಿತ್ತಾ? ಶಿವಾಗಿಂತ ಬೆಳ್ಳಿಗೆ ಐತೆ ಫ್ರೆಂಡ್ಸ್, ಅದಕ್ಕೆ ಮದುವೆ ಆಗಿದ್ದು. ಮ್ಯಾಕ್ಸಿಮಮ್ ಶಿವ ಅಷ್ಟಿದ್ದೆ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ನ್ಯಾಚುರಲ್ ಫೇಸ್ ಪ್ಯಾಕ್ ಮಹಿಮೆಗಳು. ಇದನ್ನು ಹಚ್ಕೋಬೇಕು. ಈಗ ಮಾತ್ರ ಕೀಪ್ ಕ್ವೈಟ್ ಆಗಿರಬೇಕು. ಬ್ಯೂಟಿ ಪಾರ್ಲರ್ ಅಕ್ಕ ನನಗೆ ಫ್ರೆಂಡ್ ಆಗೈತಲ್ಲ, ಅಕ್ಕ ಇದು ಫೇಸ್ ವಾಶ್ ಮಾಡಿಸು ಮಾಡಿಸು ನಿಮ್ಮ ಸ್ಕಿನ್ ಚೆನ್ನಾಗಿರ್ತೈತೆ ಅಂತಂದರು.
ಹ್ಞೂ. ಹ್ಞೂ.
ನಮ್ಮ ಗಂಡನ ಕೇಳ್ಕೊಬತ್ತೀನಿ ಅಂದ್ಬಿಟ್ಟು ಬಂದೆ. ಏನು ಹೇಳ್ತಿದ್ರ ಬಗ್ಗೆ?
ಏನಾರ ವಾಸ್ ಮಾಡ್ಕೊಡು ಸಾಕಪ್ಪ ಈಗ.
ನಾನೇ ವಾಶ್ ಮಾಡ್ಕೊಳ್ಳೋದಲ್ಲ, ಅವ್ರು ಏನೇನೋ ಹಾರ್ಪಿಕ್ ಅವಿ ಹಾಕಿ ವಾಶ್ ಮಾಡ್ತಾರೆ, ಅವಾಗ ಚೆನ್ನಾಗಿರ್ತೈತೆ. ಅಂದರೆ ಆ ಥರ ಯಾವತ್ತೂ ಮಾಡಿಸಿಲ್ವಲ್ಲ ಫ್ರೆಂಡ್ಸ್ ನಾನು. ಐಬ್ರೋ ಏರ್ ಕಟ್ಟು ಇಲ್ಲೇ ಇದ್ದೀನಿ ನಾನು. ಫೇಸ್ ವಾಶು, ಬೀಚು, ಅದೇನೋ ಬೀಚ ಬ್ಲೀಚ್ ಅದೇನೇನೋ ಐತಲ್ಲ ಫ್ರೆಂಡ್ಸ್, ಅದೆಲ್ಲ ಮಾಡಿಸಲ್ಲ ನಾನು. ನನಗೆ ಭಯ. ಕೆಲವ್ರಿಗೆ ಅದೆಲ್ಲ ಮಾಡಿಸಿನ ಸ್ಕಿನ್ ಹಾಳಾಗ್ಬಿಟ್ಟೈತೆ, ನಮ್ಗೆ ಚೆನ್ನಾಗಿರೋ ಸ್ಕಿನ್ ಯಾಕೆ ಹಾಳು ಮಾಡ್ಕೋಬೇಕು ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಶಿವನ ಒಂದು ಮಾತು ಕೇಳಿದೆ ನಾನು. ಶಿವ ಮಾಡಿಸು ಅಂದರೂ ಮಾಡಿಸಲ್ಲ, ನಾನೇ ಮಾಡ್ಕೋತೀನಪ್ಪ ಇವೆಲ್ಲ ನ್ಯಾಚುರಲಾಗಿ, ಯಾಕೆ ಬೇಕು. ಈಗ ನನ್ನ ಬಾಯಿ ಮುಚ್ಚುವ ಸಮಯ ಬಂದಿದೆ ಫ್ರೆಂಡ್ಸ್.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಫ್ರೆಂಡ್ಸ್, ಈಗ ಇಪ್ಪತ್ತು ನಿಮಿಷ ಆಗೈತೆ. ಇಲ್ಲೆಲ್ಲ ಡ್ರೈ ಆಗೈತೆ, ಆದರೆ ಇಲ್ಲೆಲ್ಲ ಜಾಸ್ತಿ ಜಾಸ್ತಿ ಮಿಕ್ಕಿರೋ ಪಕ್ಕಿರೋದೆಲ್ಲ ಹಾಕ್ಕೊಬಿಟ್ಟೆ, ಅದಕ್ಕೆ ಡ್ರೈ ಆಗಲಿಲ್ಲ. ಈಗ ಮುಖ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಈಗ ನಾನು ಸೋಪ್ ಬಳಸಲ್ಲ, ಬರೀ ಹಾಗೆ ಮುಖ ತೊಳ್ಕೊಬತ್ತೀನಿ. ಈ ಚಳಿನಲ್ಲಿ ತಣ್ಣೀರಲ್ಲಿ ಮುಖ ತೊಳೆಯೋದಕ್ಕೆ ಹೆಂಗೈತೋ, ತಣ್ಣೀರಲ್ಲಿ ಮುಖ ತೊಳೆದ್ರೆ ಸ್ಕಿನ್ ಗ್ಲೋಯಿಂಗ್ ಬರ್ತೈತೆ ಫ್ರೆಂಡ್ಸ್. ಐಸ್ ವಾಟ್ರಲ್ಲೆಲ್ಲ ಮುಖ ತೊಳಿತಾರೆ. ನಾನೇ ಎರಡು ದಿನ ಟ್ರೈ ಮಾಡಿದೆ, ಬೆಳಗ್ಗೆ ಬೆಳಗ್ಗೆ ಉಸಿರು ಕಟ್ದಂಗಾಯ್ತು, ಬಿಟ್ಬಿಟ್ಟೆ. ಏನೋ ಹಚ್ಚಬಾರ್ದು ಅಂತ ಹೇಳ್ತಾರೆ ಫ್ರೆಂಡ್ಸ್, ಬಿಗಿ ಬರ್ತೈತೆ ಸ್ಕಿನ್ನು, ಆಗೊಂಥರ ಇರಿಟೇಟಿಂಗ್ ಅನಿಸ್ತೈತೆ. ಅದಕ್ಕೆ ನಾನು ಹಚ್ತೀನಿ ಕ್ಯಾರೆಟ್ ಆಯಿಲ್. ಇದನ್ನು ಹೊಸ ಫ್ರೆಂಡ್ಸು ತುಂಬ ಜನ ಕೇಳಿದ್ರಿ ಫ್ರೆಂಡ್ಸ್, ಇದು ಖಾಲಿ ಆಗ್ಬಿಡಲ್ಲ ಆಮೇಲೆ ಮಾಡ್ತೀನಿ, ಯಾಕಂದರೆ ಎರಡು ಸಲ ಮಾಡಿದೆ ಆಲ್ರೆಡಿ. ಒಂದ್ರ ಮೇಲೆ ಒಂದ್ರ ಇದ್ರ ಮೇಲೆ ಮಿಕ್ಸ್ ಮಾಡಿಬಿಟ್ಟೆ ಎಲ್ಲನೂ, ಅದಕ್ಕೆ ಪೂರ್ತಿ ಖಾಲಿ ಆಗ್ಬಿಡ್ಲಿ, ಸ್ಟಾಕ್ ಇಟ್ಕೊಳ್ಳೋದು ಬೇಡ. ಇದನ್ನ ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು ಫ್ರೆಂಡ್ಸ್. ಇದು ನಾನು ಮಾಡಿ ಮೂರ್ನಾಲ್ಕು ತಿಂಗಳ ಮೇಲೆ ಆಗ್ತಾ ಬಂತು, ಈಗಲೂ ಸಹ ಘಮ ಘಮ ಅಂತೈತೆ. ಚೆನ್ನಾಗಿ ಕುದಿಸ್ಬಿಟ್ರೆ ಸ್ಮೆಲ್ ಬರಲ್ಲ. ಒಂದೇ ಟೆನ್ಷನು, ನಮ್ಮನೆಗೆ ಯಾರಾರ ಬಂದು ರಿಲೇಷನ್ಸ್ ಇದನ್ನು ತುಪ್ಪ ಅಂದ್ಕೊಂಡು ಹಾಕಿ ಇಕ್ಕೊಂಡು ತಿನ್ಬಿಟ್ಟಾರೇನೋ ಅಂತ. ಸದ್ಯ ನಮ್ಮನೆಗೆ ಯಾರೂ ಬರಲ್ಲ ರಿಲೇಷನ್ಸ್. ಇದು ನನ್ನ ಮಾಯ್ಶ್ಚರೈಸಿಂಗ್ ಕ್ರೀಮ್, ನೈಟ್ ಕ್ರೀಮ್ ಇದು ಹೆಸರು, carrot beetroot oil. Okay friends, ಈಗ ವಿಶಿಂಗ್ ಟೈಮ್. ಚಂದನ ಎಂಟನೇ ತಾರೀಕು happy birthday.
Happy birthday.
Vidyashree Vidyashree ಆರನೇ ತಾರೀಕು happy birthday.
Happy birthday.
Prateeka ಎಂಟನೇ ತಾರೀಕು happy birthday.
Happy birthday.
Hi Siri.
Hi.
Sonia happy birthday.
Happy birthday.
Ramu Somu hi.
Hi.
Sampreeth happy birthday.
Happy birthday.
ಮೇಘನಾ sister happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿತೀರಾ, thank you so much friends. Bye bye, good night.
Bye, good night.